ಜೈ ಶ್ರೀರಾಮ್. ಈಗ ನಾವು ಮೈಸೂರು ಅರಮನೆ ಹತ್ರ ಇದ್ದೀವಿ.
ಇದೇ ಅರಮನೆಯ ಎದುರು ಭಾಗ. ನಮ್ಮ ಬ್ರದರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲೇ ನಿಂತ್ಕೊಂಡು. ಅದು ಎದುರುಗಡೆ ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಜನ ಇದ್ದರೂ ಏನೋ ಗಿಜಿ ಗಿಜಿ ಸೌಂಡು, ಅಷ್ಟೊಂದು ಡಿಸ್ಟರ್ಬೆನ್ಸ್ ಏನಿಲ್ಲ, ಅಷ್ಟು ಒಂಥರ ಪ್ರಶಾಂತವಾಗಿದೆ. ಮತ್ತೆ ನೋಡಿ, ಇಲ್ಲೊಂದು ಡಬಲ್ ಬಸ್ ಕಾಣುತ್ತೆ. ಈ ಡಬಲ್ ಬಸ್ ನಾನು ಸಿಟಿ ಬಸ್ ಅಂದ್ಕೊಂಡಿದ್ದೆ, ಆದರೆ ಅದು ಸಿಟಿ ಬಸ್ ಅಲ್ಲ, ಸಿಟಿ ರೌಂಡ್ ಹಾಕಿಸ್ತಾರಂತೆ. ಅದರಲ್ಲಿ ಸ್ವಲ್ಪ ಕಾಸ್ಟ್ಲಿ ಏನು ಅಂತ ಅಲ್ಲ, ಪರವಾಗಿಲ್ಲ, ಕಡಿಮೆ ಪ್ರೈಸಲ್ಲೇ ಸಿಟಿ ರೌಂಡ್ ಹಾಕಿಸ್ತಾರೆ. ಅರಮನೆ ಎದುರು ಇದು. ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ತುಂಬ ಜನ ಎಲ್ಲ ವಿದೇಶಿಯರು ಕೂಡ ಎಲ್ಲೆಲ್ಲಿಂದನೆಲ್ಲ ಈ ಅರಮನೆಯನ್ನು ನೋಡೋಕ್ಕೆ ಬರ್ತಾರೆ. ಒಂದು ಹೆಮ್ಮೆ ವಿಚಾರ ಅಂದರೆ ನಮ್ಮ ಮೈಸೂರು ಮಹಾರಾಜರು ಅಂತ ಹೇಳ್ಕೊಳ್ಳೋಕ್ಕೆ ಅದೇ ಒಂದು ಹೆಮ್ಮೆ. ಯಾಕೆ ನನಗೆ ಇಲ್ಲಿ ಹೋದಾಗ ಅನಿಸಿದ್ದು, ನಮ್ಮ ರಾಜ್ಯದಲ್ಲೂ ರಾಜರ ಆಳ್ವಿಕೆ ಇದ್ದಿದ್ರೆ ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು. ತುಂಬ ಬೇಜಾರು ಕೂಡ ಅನಿಸ್ತು ಇವತ್ತಿನ ವ್ಯವಸ್ಥೆ ಎಲ್ಲ ನೋಡಿ. ನಾವು ಭಾರತೀಯರ ಇಲ್ಲ ಭಾರತೀಯರ ಆಳ್ವಿಕೆಯಲ್ಲಿದ್ದೀವೋ ಇಲ್ಲ ಬ್ರಿಟಿಷರ ಆಳ್ವಿಕೆಯಲ್ಲಿ ನಾವಿದ್ದೀವೋ ಒಂದು ನಮ್ಗೆ ಗೊತ್ತಾಗ್ತಿಲ್ಲ. ನ್ಯಾಯ ಕೇಳಿದ್ರೆ ಅದೇ ಅಪರಾಧ ಅಂತ ಆಗತ್ತೆ. ಜಾಸ್ತಿ ಎಲ್ಲ ಹೇಳೋದು ಬೇಡ ಬಿಡಿ, ಆದರೆ ನಿಮಗೆ ಎಲ್ಲ ಅರ್ಥ ಆಗತ್ತೆ. ಇನ್ನೊಂದು, ಇಂತಹ ರಾಜರು ಇರೋದ್ರಿಂದನೇ ಇವತ್ತು ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಊಟ ಮಾಡ್ತಾ ಇದ್ದಾರೆ. ಮಂಡ್ಯ ಆ ಕಡೆ ಎಲ್ಲ ಆಹಾರ ಬೆಳೆಯೋಕ್ಕೆ ಅವರು ಕನ್ನಂಬಾಡಿ ಕಟ್ಟಿರೋದ್ರಿಂದನೇ ಇವತ್ತು ಸಾಧ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಂದು ಹೆಮ್ಮೆಯ ವಿಚಾರ, ನಮ್ಮ ಕರುನಾಡ ಮೈಸೂರು ಮಹಾರಾಜರು ಅಂತ ಎದೆ ತಟ್ಕೊಂಡು ಹೇಳ್ಬೋದು. ಅದಕ್ಕೆ ಒಂಥರ ಏನೋ ಒಂಥರ ಹೆಮ್ಮೆ ನಮ್ಮ ರಾಜರು ಅಂದ ತಕ್ಷಣ. ಈ ಅರಮನೆ ನೋಡೋಕ್ಕೆ ಒಂಥರ ಖುಷಿ. ವಿದ್ಯುತ್ ಬೆಳಕಲ್ಲಿ ಅರಮನೆ ಅಲಂಕಾರ ಇವೆಲ್ಲ ಹೇಗೆ ಸಾಧ್ಯ ಅನಿಸುತ್ತೆ, ಈ ಕಟ್ಟಡಗಳೆಲ್ಲ ಹೇಗೆ ಮಾಡ್ತಾರೆ, ಹೇಗೆ ಮಾಡಿದರು ಅವಾಗಿನ ತಂತ್ರಜ್ಞಾನ ಅಳವಡಿಸಿ ಅಂತ ಅನಿಸುತ್ತೆ. ಇವಾಗ ಕೆಲವೊಂದು ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ತಾರೆ, ಯಾವಾಗ ಬೀಳತ್ತೋ ಯಾವಾಗ ಏನಾಗುತ್ತೋ ಅಂತಲೇ ಗೊತ್ತಾಗಲ್ಲ. ಇಷ್ಟು ಕಾಲ ಇಷ್ಟು ವರ್ಷ ಆದರೂ ಇದು ಅರಮನೆ ಇಷ್ಟೇ ಚೆನ್ನಾಗಿ ಇಟ್ಟಿದ್ದಾರೆ, ಅದೊಂದು ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಿಮಗೆ ಏನನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ನಾನಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹಾಗೆ ನೋಡಿ, ಮೈಸೂರು ಎಷ್ಟು ಕ್ಲೀನ್ ಇದೆ ಅಂತ ಅದು ಇದರಲ್ಲೇ ಗೊತ್ತಾಗತ್ತೆ. ತುಂಬ ಖುಷಿ ಇದೆ. ಧನ್ಯವಾದಗಳು.